ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಗೆಜ್ಜೆ ವಸ್ತ್ರವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಸುಲಭವಾಗಿ ನಿಮಗೆಲ್ಲ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣಂತೆ. ಮೊದಲಿಗೆ ನಾನಿಲ್ಲಿ ಈ ಥರ ಹತ್ತಿಯನ್ನು ತೊಗೊಂಡಿದ್ದೀನಿ. ಇದು ಕಾಳು ಹತ್ತಿ, ಅಂದರೆ ಕಾಳು ಬಿಡಿಸಿದಂಥ ಹತ್ತಿನೇ ಹೀಗೆ ಸಿಗುತ್ತೆ ರೆಡಿಯಾಗಿಯೇ. ಮಠದ ಹತ್ರ ಅಂಗಡಿಗಳಲ್ಲಿ ಮಾರ್ತಾ ಇರ್ತಾರೆ ಅಥವಾ ಆರಾಧನೆಗಳು ಮಾಡ್ತಾ ಇರ್ತಾರಲ್ವ, ಅಲ್ಲಿ ಸ್ಟಾಲನ್ನು ಹಾಕ್ಕೊಂಡಿರ್ತಾರಲ್ಲ, ಅಲ್ಲಿ ಸಹ ಸಿಗುತ್ತೆ. ಈ ಥರ ಕಾಳು ಹತ್ತಿಯಿಂದನೇ ನಾವು ಬತ್ತಿಗಳನ್ನು ಮಾಡಬೇಕು. ನೋಡಿರಿ, ಹೀಗೆ ಉದ್ದನಾಗಿ ನಮಗೆ ರೆಡಿ ಸಿಗುತ್ತಲ್ಲ, ಅದನ್ನು ಹೀಗೆ ಎರಡು ಭಾಗವಾಗಿ ಮಾಡ್ಕೋಬೇಕು. ಇದು ತುಂಬ ದಪ್ಪ ಇರುತ್ತೆ. ಹೀಗೆ ಮಾಡ್ತೀವಿ ಅಂದರೆ ಗೆಜ್ಜೆ ವಸ್ತ್ರ ಮಾಡ್ಕೋಬೋದು, ಅಂದರೆ ತುಂಬ ದಪ್ಪ ಆಗಿಬಿಡುತ್ತೆ ಅದು. ನೋಡಿರಿ, ಹೀಗೆ ಎರಡು ಭಾಗ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ನಮಗೆ ಗೆಜ್ಜೆ ವಸ್ತ್ರ ಮಾಡೋದಕ್ಕೆ. ಈಸಿಯಾಗೂ ಆಗುತ್ತೆ ಮತ್ತು ತುಂಬ ದಪ್ಪನೂ ಅನಿಸೋದಿಲ್ಲ. ನೋಡಿರಿ, ಹೀಗೆ ನೀಟಾಗಿ ಹೀಗೆ ತೆಗೀತಾ ಇದ್ದರೆ ಎರಡು ಭಾಗ ಅದಾಗದೇ ಆಗಿಬಿಡುತ್ತೆ, ನಿಮಗೆ ಗೊತ್ತಾಗುತ್ತಾಗ್ಲೇ. ನೋಡಿರಿ, ಹೀಗೆ ಇದು ತುಂಬ ಚೆನ್ನಾಗಿರುತ್ತೆ ಹತ್ತಿ. ನೋಡಿರಿ, ಈ ಥರ ಎರಡು ಭಾಗ ಮಾಡಿಕೊಂಡು ನಾವು ತೆಗೆದಿಟ್ಕೋಬೇಕು. ಈಗ ಒಂದು ಭಾಗ ನಾನು ತೆಗೆದಿಟ್ಟಿದ್ದೀನಿ, ಇದನ್ನು ಈಗ ಮಾಡ್ತಾಯಿದ್ದೀನಿ ಇನ್ನೊಂದು ಭಾಗವನ್ನು. ಹೀಗೆ ನೀಟಾಗಿ ರೋಲ್ ಮಾಡ್ಕೊಂಬಿಟ್ರೆ ನಮಗೆ ಕ್ಲೀನಾಗಿ ಹತ್ತಿ ಒಂದು ರೋಲಾಗಿ ಆಗುತ್ತೆ. ನೋಡಿರಿ, ಹೀಗೆ ಆಸ್ಪತ್ರೆ ಹತ್ತಿಯಿಂದ ಅಥವಾ ಶಾಪ್ಗಳಲ್ಲಿ ಸಿಗೋದು, ಎಲ್ಲೆಲ್ಲೋ ಸಿಗೋದು ತಂದು ಬತ್ತಿಗಳನ್ನು ಮಾಡಬಾರ್ದು. ಇಂಥ ಶುದ್ಧವಾದ ಕಾಳು ಹತ್ತಿಯಿಂದನೇ ನಾವು ಬತ್ತಿಗಳನ್ನು ಮಾಡಬೇಕು. ನೋಡಿರಿ, ಇದಕ್ಕೆ ಹಸಿ ಹಾಲು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ನೀರು ಹಾಕಿ ತೊಗೊಂಡಿದ್ದೀನಿ ಹಾಲಿಗೆ, ಮತ್ತು ಕುಂಕುಮ, ಯಾಕೆಂದರೆ ಕೆಂಪು ಹಚ್ಚಬೇಕಲ್ವ, ಅದಕ್ಕೋಸ್ಕರ. ನೋಡಿರಿ, ಹೀಗೆ ಕೈಗೆ ಹಾಲನ್ನು ಅದ್ಕೊಂಡು ಹೀಗೆ ಸ್ವಲ್ಪ ಎಳ್ಕೋಬೇಕು, ಹತ್ತಿಯನ್ನು ಎಳಿಬೇಕು, ಮತ್ತು ಅಲ್ಲಿ ಈ ಥರ ಮಾಡಬೇಕು. ಹೀಗೆ ಹಾಲು ಹಚ್ಕೊಂಡು ಹಾಲು ಹಚ್ಕೊಂಡು ಮಾಡ್ತಾ ಹೋದರೆ ತುಂಬ ನೀಟಾಗಿ ತುಂಬ ಸುಂದರವಾದ ಗೆಜ್ಜೆ ವಸ್ತ್ರ ರೆಡಿ ಆಗುತ್ತೆ. ದೇವರಿಗೆ ಗೆಜ್ಜೆ ವಸ್ತ್ರ ಸಮರ್ಪಣೆ ಎಷ್ಟು ಮುಖ್ಯ ಅಂತ ನಿಮಗೆಲ್ಲ ತಿಳಿಸಿದ್ದೀನಾಗಲೇ, ಫೇಸ್ಬುಕ್ಕಲ್ಲೂ ಸಹ ಬರೆದು ಹಾಕಿದ್ದೀನಿ, ಎಲ್ಲರೂ ನೋಡಿದ್ದೀರಾ. ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ಪ್ರತಿಯೊಂದು ಪೂಜೆಗೂ ನಾವು ದೇವರಿಗೆ ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆ ಮಾಡ್ತೀವಿ. ನಾವು ಹೇಗೆ ವಸ್ತ್ರವನ್ನು ತೊಟ್ಕೊತೀವೋ ಅದೇ ರೀತಿಯಲ್ಲಿ ದೇವರಿಗೂ ಸಹ ನಾವು ವಸ್ತ್ರ ಸಮರ್ಪಣೆಯನ್ನು ಮಾಡಬೇಕು. ಜನ್ಮಾಂತರದಲ್ಲಿ ನಮಗೆ ವಸ್ತ್ರ ದಾರಿದ್ರ್ಯ ಬರೋದಿಲ್ಲ ದೇವರಿಗೆ ವಸ್ತ್ರ ಸಮರ್ಪಣೆ ಮಾಡಿದರೆ. ಹಾಗಾಗಿ ಅಂಥ ವಿಶೇಷವಾದಂಥ ಗೆಜ್ಜೆ ವಸ್ತ್ರ ಶುದ್ಧವಾಗಿ ಮನೆಯಲ್ಲಿ ಮಾಡ್ಕೋಬೋದು. ನೋಡಿರಿ, ಈ ಥರ ಒಂದು ನ್ಯೂಸ್ ಪೇಪರನ್ನು ಕೆಳಗಡೆ ಹಾಕ್ಕೊಂಡು ಮಾಡಬೇಕು. ತೊಡೆ ಮೇಲೆ ಹಾಕ್ಕೊಂಡು ಗೆಜ್ಜೆ ವಸ್ತ್ರ ಮಾಡೋದು ಹೀಗೆಲ್ಲ ಮಾಡಬಾರ್ದು. ಮೈ ಮೇಲೆ ನಾವು ಅದನ್ನು ಹಾಕ್ಕೊಂಡು ಆಮೇಲೆ ದೇವರಿಗೆ ಸಮರ್ಪಣೆ ಮಾಡಬಾರ್ದು. ನೋಡಿರಿ, ಎಷ್ಟು ದುಂಡನಾಗಿ ತುಂಬ ಚೆನ್ನಾಗಿ ಬರುತ್ತೆ ಹೀಗೆ ಮಾಡಿದ್ರೆ. ಕೆಲವೊಬ್ಬರು ಉದ್ದುದ್ದನಾಗಿ ಮಾಡ್ತಾರೆ, ಕೆಲವರು ತುಂಬ ಸಣ್ಣ ಮಾಡ್ತಾರೆ. ನಿಮ್ಗೆ ಹೇಗೆ ಬೇಕಾದರೂ ಮಾಡ್ಕೋಬೋದು. ನಾನಿಲ್ಲಿ ಇಷ್ಟು ಮಾಡ್ತಾಯಿದ್ದೀನಿ. ಹೀಗೆ ಮಾಡಿದ್ರೆ ನೋಡೋದಕ್ಕೂ ತುಂಬ ಸುಂದರವಾಗಿರುತ್ತೆ ಗೆಜ್ಜೆ ವಸ್ತ್ರ.
ನಾವು ಸುಮ್ಮನೆ ವಸ್ತ್ರ ಸಮರ್ಪಣೆ ಮಾಡ್ತೀವಿ ಅಂತ ಹೇಗೆ ಬೇಕೋ ಹಾಗೆ ಮಾಡೋದಲ್ಲ, ನೋಡೋದಕ್ಕೂ ಚೆಂದ ಇರಬೇಕು ಗೆಜ್ಜೆ ವಸ್ತ್ರ ಏರಿಸಿದ್ರೆ. ಹಾಗಾಗಿ ಈ ಥರ ಮಾಡಿಕೊಡ್ರಿ, ತುಂಬ ಸುಂದರವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದೆರಡು ಸಲ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಸುಲಭವಾಗಿ ನಾವು ಗೆಜ್ಜೆ ವಸ್ತ್ರಗಳನ್ನು ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಸುಲಭವಾಗಿ ನಾವು ಮನೆಯಲ್ಲಿ ಗೆಜ್ಜೆ ವಸ್ತ್ರವನ್ನು ಮಾಡ್ಕೋಬೋದು. ನೋಡ್ರಿ, ಈಗ ಅಷ್ಟು ಗೆಜ್ಜೆ ವಸ್ತ್ರವನ್ನು ಮಾಡಿ ಇಟ್ಟಿದ್ದೀನಿ, ಕಾಣಿಸ್ತಾ ಇದೆಯಲ್ಲ. ಈಗ ಇದಕ್ಕೆ ಕೆಂಪನ್ನು ಹಚ್ಚೋಣ. ಕೆಂಪು ಹಚ್ಚೋದಕ್ಕೆ ಕುಂಕುಮವನ್ನು ತಗೋಬೇಕು. ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಹೀಗೆ ಕೈಯಿಂದ ನಾವು ಎಲ್ಲೆಲ್ಲಿ ಗೆಜ್ಜೆ ವಸ್ತ್ರವನ್ನು ಮಾಡಿರ್ತೀವಲ್ವ ಅಲ್ಲೆಲ್ಲನೂ ಕೆಂಪನ್ನು ಹಚ್ತಾ ಹೋಗಬೇಕು. ಹೀಗೆ ತುಂಬ ಸುಲಭವಾಗಿ ಮಾಡ್ಕೋಬೋದು. ನಾವು ವಾರಕ್ಕೆ ಒಂದು ಸಲ ಯಾವಾಗಾದರೂ ನಮಗೆ ಬೇಕಾದಾಗ ಹಬ್ಬದ ದಿನಗಳಲ್ಲಿ ಸ್ವಲ್ಪ ಮುಂಚಿತವಾಗಿಯೇ ಮಾಡಿ ಇಟ್ಕೊಂಡ್ರೆ ಅನುಕೂಲ ಆಗುತ್ತೆ. ಸೋಮವಾರದ ದಿನ ನಾವು ಬತ್ತಿಗಳನ್ನು ಗೆಜ್ಜೆ ವಸ್ತ್ರಗಳನ್ನು ಮಾಡಬಾರ್ದು, ಮತ್ತು ಅಮಾವಾಸ್ಯೆ ದಿನ ಮಾಡಬಾರ್ದು. ಹೀಗೆ ಸೋಮವಾರ ಅಮಾವಾಸ್ಯೆ ಹೀಗೆಲ್ಲ ಮಾಡಲಿಕ್ಕೆ ಬರೋದಿಲ್ಲ. ಮತ್ತು ಆದಷ್ಟು ಊಟ ಮಾಡಿ ಮಧ್ಯಾಹ್ನದ ಮೇಲೆ ಮಾಡೋದ್ರಕ್ಕಿಂತ ಬೆಳಗ್ಗೆನೇ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಫಸ್ಟ್ ಗೆಜ್ಜೆ ವಸ್ತ್ರವನ್ನು ಮಾಡಿ ಹತ್ತಿ ಬತ್ತಿಗಳನ್ನೆಲ್ಲ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ನಾವೇನಾದರೂ ಹೊಟ್ಟೆಗೆ ತಗೊಳ್ಳೋದು ತುಂಬ ಉತ್ತಮ ಅಂತ ಹೇಳ್ತೀನಿ. ನೋಡಿರಿ, ಈ ರೀತಿಯಾಗಿ ನಾವು ಕೆಂಪನ್ನು ಹಚ್ಕೊಂಡ್ರೆ ತುಂಬ ಸುಂದರವಾಗಿ ಗೆಜ್ಜೆ ವಸ್ತ್ರ ರೆಡಿಯಾಗುತ್ತೆ. ಇನ್ನೊಂದು ಮೆಥಡಲ್ಲೂ ನಿಮಗೆ ತೋರಿಸ್ತೀನಂತೆ. ಈಗ ನಾವು ಫಸ್ಟು ಗೆಜ್ಜೆ ವಸ್ತ್ರ ಮಾಡಿಕೊಂಡು ಆಮೇಲೆ ಈ ರೀತಿಯಾಗಿ ಕೆಂಪನ್ನು ಹಚ್ಕೋಬೋದು. ಇಲ್ಲ ಇದು ಎರಡೆರಡು ಸಲ ಆಗುತ್ತೆ ಅಂತ ಹೇಳೋರು ಹೀಗೆ ಕೆಂಪು ಹಚ್ಕೊಂಡು ಕೈಗೆ ಗೆಜ್ಜೆ ವಸ್ತ್ರ ಮಾಡ್ತಾ ಹೋಗೋದು. ಹೀಗೆ ನಾವೀಗ ಗೆಜ್ಜೆ ವಸ್ತ್ರ ಫಸ್ಟ್ ಮಾಡಿದ್ವಲ್ಲ ಅದೇ ಥರನೇ ಕೆಂಪು ಹಚ್ಕೊಂಡೇ ಒಂದೇ ಸಲನೇ ಮಾಡ್ಕೊಂಬಿಡೋದು. ಹೀಗೂ ಸಹ ಮಾಡ್ಬೋದು. ಯಾವುದು ಅನುಕೂಲ ಆಗುತ್ತೋ ಆ ರೀತಿಯಾಗಿ ನೀವು ಮಾಡ್ಕೊಳ್ರಿ. ನೋಡಿರಿ, ಹೀಗೆ ಗೆಜ್ಜೆ ವಸ್ತ್ರಕ್ಕೆ ಕೆಂಪು ಹಚ್ತಾ ಹಚ್ತಾನೆ ಮಾಡ್ಕೊಂಬಿಡೋದು. ಇದೇ ಸುಲಭ ಅನಿಸುತ್ತೆ ನನಗೆ. ನಿಮ್ಗೆ ಯಾವುದು ಈಸಿ ಅನಿಸುತ್ತೋ ಆ ಪ್ರಕಾರವಾಗಿ ಗೆಜ್ಜೆ ವಸ್ತ್ರವನ್ನು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಅಂಗಡೀಲಿ ಸಿಗೋದು ಯಾವ ಹತ್ತಿಯಿಂದ ಮಾಡಿರ್ತಾರೋ ಗೊತ್ತಿರೋದಿಲ್ಲ, ಮತ್ತು ಅದು ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ, ನಮಗೆ ಏರ್ಸೋದಕ್ಕೂ ಅಡ್ಜಸ್ಟ್ ಆಗೋದಿಲ್ಲ. ನೋಡಿರಿ, ಈ ಥರ ನಾವು ಗೆಜ್ಜೆ ವಸ್ತ್ರ ಎಲ್ಲ ಮಾಡಿಕೊಂಡು ಒಂದು ಪೇಪರ್ ಮೇಲೆ ಹಾಕಿಬಿಟ್ಟು ಗಾಳಿಗೆ ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಚೆನ್ನಾಗಿ ಒಣಗ್ಕೊಳ್ಳುತ್ತೆ. ಯಾಕಂದರೆ ಹಾಲು ಹಚ್ಚಿ ಮಾಡಿರ್ತೀವಲ್ವ, ಹಾಗೆ ಹಸಿದೆ ಈ ಥರ ಉಂಡೆ ಮಾಡಿ ಇಟ್ಬಿಟ್ರೆ ವಾಸನೆ ಬರುತ್ತೆ ಮತ್ತು ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಒಣಗಿಸಿ ಈ ಥರ ಉಂಡೆ ಮಾಡಿಕೊಂಡು ತೆಗೆದಿಟ್ಕೊಂಡ್ರೆ ನಮಗೆ ಪೂಜೆ ಮಾಡೋವಾಗ ಸುಲಭವಾಗಿ ನಾವು ಗೆಜ್ಜೆ ವಸ್ತ್ರವನ್ನು ದೇವರಿಗೆ ಸಮರ್ಪಣೆ ಮಾಡ್ಬೋದು. ಪ್ರತಿನಿತ್ಯ ನಾವು ದೇವರಿಗೆ ಗೆಜ್ಜೆ ವಸ್ತ್ರ ಏರಿಸೋದು ತುಂಬ ಶ್ರೇಷ್ಠ. ಆಗದೇ ಇದ್ದರೆ ಶುಕ್ರವಾರ ಮಂಗಳವಾರ ದಿನಗಳಲ್ಲಿ, ವಿಶೇಷವಾದ ಹಬ್ಬದ ದಿನಗಳಲ್ಲಿ ಗೆಜ್ಜೆ ವಸ್ತ್ರವನ್ನು ದೇವರಿಗೆ ತಪ್ಪದೇ ಎಲ್ಲರೂ ಸಮರ್ಪಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಸುಲಭವಾಗಿ ಹೇಗೆ ಮನೆಯಲ್ಲೇ ಗೆಜ್ಜೆ ವಸ್ತ್ರ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.